ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ವಿಡಿಯೋ ಆಗಿರುತ್ತದೆ. 11ನೇ ಕಂತಿನ ಹಣ ನಿಮ್ಮ ಅಕೌಂಟ್ಗೆ ಬರಲು ಏಕೆ ಲೇಟ್ ಆಗುತ್ತದೆ ಎಂಬುದರ ಸಂಪೂರ್ಣವಾದ ಮಾಹಿತಿ ಇಲ್ಲಿರುತ್ತದೆ. ನೋಡಿ ಫ್ರೆಂಡ್ಸ್, ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ನಮ್ಮ ಚಾನಲ್ನಲ್ಲಿ ಯಾವುದೇ ರೀತಿಯಾದಂತಹ ಫೇಕ್ ವಿಡಿಯೋ ಆಗಲಿ, ನಿಮ್ಮ ಮನಸ್ಸಿಗೆ ಅಸ್ತವ್ಯಸ್ತವಾಗುವಂಥ ವಿಡಿಯೋಸ್ ನಾವು ಅಪ್ಲೋಡ್ ಮಾಡುವುದಿಲ್ಲ. ನಿಮಗೆ ಉಪಯುಕ್ತವಾದಂತಹ ಸರ್ಕಾರದ ಯೋಜನೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀಡುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತಿರುತ್ತೇವೆ ಮತ್ತು ಇತರ ಗೋರ್ಮೆಂಟ್ ಜಾಬ್ ಆಗಿರಬಹುದು ಅಥವಾ ಖಾಸಗಿ ಜಾಬ್ಗಳ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿ ತಿಳಿಸಲು ಪ್ರಯತ್ನಿಸುತ್ತಿರುತ್ತೇವೆ. ಪ್ಲೀಸ್ ಸ್ನೇಹಿತರೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾಗುವಂತಹ ಗೌರ್ಮೆಂಟ್ನ ಯೋಜನೆಗಳಾಗಿರಬಹುದು ಮತ್ತು ಜಾಬ್ ನ್ಯೂಸ್ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇಲ್ಲಿರುತ್ತದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಅಗತ್ಯವಾಗಿದೆ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಲಾಭ ಪಡೆಯುತ್ತಿರುವಂತಹ 1 ಕೋಟಿ 20 ಲಕ್ಷ ಜನ ಮಹಿಳೆಯರಲ್ಲಿ ಇಲ್ಲಿ ಕೇವಲ 5 ಲಕ್ಷ ಜನರಿಗೆ ಮಾತ್ರ 11ನೇ ಕಂತಿನ ಹಣ ಬಂದು ತಲುಪಿದೆ. ಹಾಗಾದರೆ ಇನ್ನು ಉಳಿದಂತಹ ಮಹಿಳೆಯರಿಗೆ ಏಕೆ ಹಣ ಬಂದಿಲ್ಲ ಎಂಬುದರ ಸಂಪೂರ್ಣವಾದ ಮಾಹಿತಿ ಇಲ್ಲಿರುತ್ತದೆ. ಫ್ರೆಂಡ್ಸ್, ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, 11ನೇ ಕಂತಿನ ಹಣ ಬರಲು ಸ್ವಲ್ಪ ಲೇಟಾಗುತ್ತಿದೆ. ಅದಕ್ಕೆ ಇಲ್ಲಿ ಸಂಪೂರ್ಣವಾದ ನಾವು ಕಾರ್ಯಗಳನ್ನು ನಿರ್ವಹಿಸುತ್ತಿರ್ತೇವೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹೌದು ಸ್ನೇಹಿತರೆ, ಇಲ್ಲಿ 11ನೇ ಕಂತಿನ ಹಣ ಬರಲು ಸ್ವಲ್ಪ ಲೇಟಾಗುತ್ತದೆ. ಅದಕ್ಕೆ ಮೂರು ಅಸಲಿ ಕಾರಣಗಳಿವೆ. ಹಾಗಾದರೆ ಆ ಕಾರಣಗಳು ಏನು ಎಂಬುದರ ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಇರುತ್ತದೆ. ಪ್ಲೀಸ್ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಮೊದಲನೆಯ ಕಾರಣ ಏನೆಂದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಎಂದು ಇಲ್ಲಿ BPL, APL ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ತಲುಪುತ್ತಿತ್ತು. ಹಾಗಾಗಿ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬಿಗ್ ಶಾಕ್ ಅಂತಂದೇ ಹೇಳಬಹುದು. ಹೌದು ಸ್ನೇಹಿತರೆ, ಇಲ್ಲಿ APL ಕಾರ್ಡುದಾರರಿಗೆ ಇನ್ನುಳಿದಂತಹ 11ನೇ ಕಂತಿನಿಂದ ಹಿಡಿದು ಇನ್ಯಾವುದೇ ರೀತಿಯಾದಂತಹ ಕಂತಿನ ಹಣ ಇಲ್ಲಿ ಅವರಿಗೆ ಬರುವುದಿಲ್ಲ ಮತ್ತು BPL ಮತ್ತು ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಮಾತ್ರ ಇನ್ನು ಮುಂದೆ ಬರುವಂತಹ ಕಂತಿನ ಹಣ ಬರುತ್ತಾ ಹೋಗುತ್ತದೆ ಎಂದು ಇಲ್ಲಿ ಸರ್ಕಾರವು ಬಿಗ್ ಶಾಕನ್ನು ನೀಡಿದೆ. ಹಾಗಾದರೆ ಇಲ್ಲಿ ಎರಡನೆಯದಾಗಿ ಹೀಗೆ ತಿಳಿಸಿದ್ದಾರೆ ನೋಡಿ ಫ್ರೆಂಡ್ಸ್. ಇಲ್ಲಿ ಬಾಕಿ ಇರುವಂತಹ ಫಲಾನುಭವಿಗಳಿಗೆ, ಅಂದರೆ 1ರಿಂದ 7ನೇ ಕಂತು ಬಂದಂತಹ ಫಲಾನುಭವಿಗಳು 1, 3, 2 ಮತ್ತು 5 ಕಂತುಗಳನ್ನು ಪಡೆದು ಇನ್ನುಳಿದ ಕಂತುಗಳನ್ನು ಪಡೆದೇ ಇರುವಂತಹ ಫಲಾನುಭವಿಗಳು ಅಥವಾ 1ರಿಂದ 10 ಕಂತುಗಳು ಬಂದು ಇನ್ನು ಉಳಿದಂತಹ 11ನೇ ಕಂತು ಬರದೇ ಇರುವಂತಹ ಫಲಾನುಭವಿಗಳು ಅಥವಾ 2 ಕಂತುಗಳನ್ನು ಪಡೆದು ಇನ್ನುಳಿದಂತಹ ಯಾವುದೇ ಕಂತುಗಳನ್ನು ಪಡೆದೇ ಇರುವಂತಹ ಫಲಾನುಭವಿಗಳಿಗೆ ಇಲ್ಲಿ ಸರ್ಕಾರವು ಗುಡ್ ನ್ಯೂಸನ್ನು ನೀಡಿದೆ. ಹೌದು ಸ್ನೇಹಿತರೆ, ಅವರಿಗೆ ಅವರ ಹಣವು ಸ್ವಲ್ಪ ಸ್ಟ್ರಕ್ ಆಗಿರುತ್ತದೆ ಅಥವಾ ಇನ್ಯಾವುದೇ ಕಾರಣದಿಂದ ಆ ಹಣ ಬಂದು ಅವರಿಗೆ ಅಕೌಂಟಿಗೆ ತಲುಪಿರುವುದಿಲ್ಲ. ಅದರ ಸಂಪೂರ್ಣವಾದ ದಾಖಲೆಗಳನ್ನು ಪರಿಶೀಲಿಸಿ ಅವರ ಎಲ್ಲ ಕಂತುಗಳ ಹಣವನ್ನು ಅವರ ಅಕೌಂಟ್ಗೆ ತಲುಪಿಸುವ ಕಾರ್ಯ ಮಾಡುತ್ತಿದ್ದಾರೆ. ಅದೇ ಕಾರಣದಿಂದ ನಿಮ್ಮ ಅಕೌಂಟಿಗೆ 11ನೇ ಕಂತಿನ ಹಣ ಬರಲು ಸ್ವಲ್ಪ ಲೇಟಾಗುತ್ತಿದೆ ಎಂದು ಇಲ್ಲಿ ತಿಳಿಸಿದ್ದಾರೆ. ಹೌದು ಸ್ನೇಹಿತೆಯರೇ, ಮೂರನೆಯದಾಗಿ ನಕಲಿ ದಾಖಲೆಗಳನ್ನು ನೀಡಿ ಗೃಹಲಕ್ಷ್ಮಿಯ ಯೋಜನೆಯ ಹಣವನ್ನು ಪಡೆಯುತ್ತಿದ್ದವರು ಮತ್ತು ಗೋರ್ಮೆಂಟ್ ಜಾಬ್ನಲ್ಲಿದ್ದು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ಪಡೆಯುತ್ತಿದ್ದವರು ಮತ್ತು ಟ್ಯಾಕ್ಸ್ ಪೇಯರ್ಸ್ ಮತ್ತು ಇನ್ಯಾವುದೇ ರೀತಿಯಲ್ಲಿ ನಕಲಿ ದಾಖಲೆಗಳನ್ನು ನೀಡಿ ಗೃಹಲಕ್ಷ್ಮಿಯ ಫಲಾನುಭವಿಗಳಾಗಿದ್ದಲ್ಲಿ ಅವರನ್ನು ರದ್ದುಪಡಿಸುವುದಾಗಿ ಸರ್ಕಾರವು ನಿರ್ಧಾರ ಮಾಡಿದೆ. ಹೌದು ಸ್ನೇಹಿತರೆ, ನಕಲಿ ದಾಖಲೆಗಳನ್ನು ನೀಡಿ ಗೃಹಲಕ್ಷ್ಮಿಯ ಫಲಾನುಭವಿಗಳಾಗಿದ್ದರೆ ಅವರನ್ನು ರದ್ದು ಮಾಡಿ ಇನ್ನುಳಿದಂತಹ ಫಲಾನುಭವಿಗಳಿಗೆ ಈ ಮುಂಬರುವಂತಹ 11ನೇ ಕಂತು, 12ನೇ ಕಂತಿನ ಹಣವನ್ನು ನೀಡುತ್ತಾರೆ ಎಂದು ಸರ್ಕಾರವು ತಿಳಿಸಿದೆ. ಹಾಗಾದರೆ ನೀವು APL ಕಾರ್ಡುದಾರರೇ, BPL ಕಾರ್ಡುದಾರರೇ, ಅಂತ್ಯೋದಯ ಕಾರ್ಡುದಾರರೇ ಮತ್ತು ನೀವು ಎಷ್ಟು ಕಂತುಗಳ ಗೃಹಲಕ್ಷ್ಮಿ ಹಣವನ್ನು ಪಡೆದಿದ್ದೀರಿ ಮತ್ತು ನಿಮಗೆ ಯಾವ ಯಾವ ಕಂತುಗಳ ಗೃಹಲಕ್ಷ್ಮಿ ಹಣವು ಬಂದು ತಲುಪಬೇಕು ಎಂಬುದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಉದ್ಯೋಗದ ಮಾಹಿತಿಗಾಗಿ ಮತ್ತು ಸರ್ಕಾರದ ಯೋಜನೆಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching this video. Have a nice day.